ಹೋಲಿ ಕ್ರಾಸ್ ಚರ್ಚ್ ಕೋರ್ಡೆಲ್ ಕುಲಶೇಖರ ಇದರ ವತಿಯಿಂದ ಕೋರ್ಡೆಲ್ ಖೇಲ್ ಮೇಲ್ 2025 ಇದೇ ಫೆಬ್ರವರಿ 8 ಮತ್ತು 9ರಂದು ಮಂಗಳೂರಿನ ಕುಲಶೇಖರ ಕೋರ್ಡೆಲ್ ಹೋಲಿ ಕ್ರಾಸ್ ಚರ್ಚ್ ಆವರಣದಲ್ಲಿ ನಡೆಯಲಿದೆ ಎಂದು ಚರ್ಚ್ನ ಪ್ರಧಾನ ಧರ್ಮಗುರು ಫಾದರ್ ಕ್ಲಿಫರ್ಡ್ ಫೆರ್ನಾಂಡೀಸ್ ತಿಳಿಸಿದ್ದಾರೆ. ಈ ಕುರಿತು ಚರ್ಚ್ ಸಭಾಂಗಣದಲ್ಲಿ ಸೋಮವಾರ ಸಂಜೆ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾಹಿತಿ ನೀಡಿದ ಅವರು, ಕೋರ್ಡೆಲ್ ಹೋಲಿ ಕ್ರಾಸ್ ಚರ್ಚ್ಗೆ 150 ವರ್ಷಗಳ ಸುದೀರ್ಘ ಇತಿಹಾಸವಿದೆ. ಜಾತಿ, ಧರ್ಮ ಭೇದವಿಲ್ಲದೆ ಭಕ್ತರು ಸೌಹಾರ್ದತೆಯಿಂದ ಇಲ್ಲಿ ಭಾಗವಹಿಸುತ್ತಾರೆ. ಇಂತಹ ಇತಿಹಾಸ ಪ್ರಸಿದ್ಧ ಕ್ಷೇತ್ರದಲ್ಲಿ ವರ್ಷ ಪೂರ್ತಿ ವಿವಿಧ ಕಾರ್ಯಕ್ರಮ ಆಯೋಜನೆ ಮಾಡಲಾಗ್ತಿದೆ ಅಂತ ಹೇಳಿದರು. ಅಲ್ಲದೆ ಫೆಬ್ರವರಿ 8ರಂದು ಸಂಜೆ 4 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ, ಫೆಬ್ರವರಿ 9ರಂದು ಮುಂಜಾನೆ 10 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ಕೋರ್ಡೆಲ್ ಖೇಲ್ ಮೇಲ್ 2025 ಕಾರ್ಯಕ್ರಮ ನಡೆಯಲಿದೆ. ಅಂದಹಾಗೆ ಈ ಕಾರ್ಯಕ್ರಮದಲ್ಲಿ ಎಂಟು ವಿವಿಧ ಸ್ಪರ್ಧೆಗಳು, ಫ್ಲ್ಯಾಶ್ ಮಾಬ್, ಖ್ಯಾತ ಚಿತ್ರನಟರು ಭಾಗವಹಿಸಲಿದ್ದಾರೆ. ಇನ್ನು ಖೇಲ್ ಮೇಲ್ನಲ್ಲಿ 20ಕ್ಕೂ ಅಧಿಕ ಗೇಮ್ಸ್ ಸ್ಟಾಲ್, 20ಕ್ಕೂ ಅಧಿಕ ಆಹಾರ ಸ್ಟಾಲ್ಸ್ ಬರಲಿದ್ದು, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ ಎಂದು ಮಾಹಿತಿ ನೀಡಿದರು.
ಅದೇ ರೀತಿ ಪ್ರಿಯರೇ, ಈ ಎಲ್ಲ ಜನರಿಗೆ ಸೌಕರ್ಯವಾಗುವಂತೆ ಒಂದು ಎರಡು ಹಾಲ್ಗಳು ಇಲ್ಲಿವೆ. ದೇವರು ನಮಗೆ ದಯಪಾಲಿಸಿದ್ದಾರೆ. ಕಾರ್ಡೆಲ್ ಹಾಲ್ ಸಾಧಾರಣ ಒಂದು 1500 ಜನರ ಕೆಪಾಸಿಟಿ. ಅದೇ ರೀತಿ ಈ ಕಡೆಯಲ್ಲಿ ಪ್ರಾಕ್ಸೈಡ್ ಹಾಲ್ ಅಂತ ಒಂದುಂಟು. ಎಸಿ ಮತ್ತು ನಾನ್ ಎಸಿ ಒಂದು 350ರಿಂದ 400 ಜನರಿಗೆ ಬೇಕಾದ ಅವಕಾಶ ಇರುವಂಥ ಎರಡು ಹಾಲ್ಗಳಿವೆ. ಇನ್ನು ಈಗ ಈ ನಮ್ಮ ಬದಿಯಲ್ಲಿ ನೋಡ್ತಾ ಇದ್ದೀವಿ, ತೆಂಗಿನ ತೋಪನ್ನು ಸಹ ಒಂದು ಕಾರ್ಡೆಲ್ ಪಾಮ್ ಗ್ರೋವ್ ಅಂತ ಹೇಳಿ ಒಂದು ಸಣ್ಣ ರೀತಿಯಲ್ಲಿ ಅಭಿವೃದ್ಧಿ ಪಡಿಸ್ತಾ ಇದ್ದೀವಿ, ಜನರ ಅಗತ್ಯಗಳಿಗೆ ಸ್ಪಂದಿಸಲಿಕ್ಕಾಗಿ.
ಇದೇ ವೇಳೆ ಸುದ್ದಿಗೋಷ್ಠಿಯಲ್ಲಿ ಫೈನಾನ್ಸ್ ಕಮಿಟಿ ಸದಸ್ಯ ರೋಯ್ ಕ್ಯಾಸ್ಟಲಿನೋ ಮಾತನಾಡಿ, ಈ ಸಂಭ್ರಮ ಸೌಹಾರ್ದತೆಯ ಕಾರ್ಯಕ್ರಮವಾಗಿದ್ದು, ಕಾರ್ಯಕ್ರಮದಲ್ಲಿ ಭಿನ್ನ ಸಾಮರ್ಥ್ಯದ ಮಕ್ಕಳಿಗೆ ವಿಶೇಷ ಆತಿಥ್ಯ ಆಯೋಜಿಸಲಾಗಿದೆ ಅಂತ ಹೇಳಿದರು. ಕಾರ್ಯಕ್ರಮದ ಯಶಸ್ವಿಗಾಗಿ ಸರ್ವಧರ್ಮದವರ ಸಹಕಾರ ಸಿಗಲಿದೆ ಎಂದವರು ಹೇಳಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಚರ್ಚ್ ಪಾಲನಾ ಸಮಿತಿ ಉಪಾಧ್ಯಕ್ಷೆ ರೂತ್ ಕ್ಯಾಸ್ಟಲಿನೋ, ಕಾರ್ಯದರ್ಶಿ ಅನಿಲ್ ಡೇಸಾ ಮತ್ತಿತರರು ಹಾಜರಿದ್ದರು.
ನಮ್ಮ ಸಂತೋಷದಲ್ಲಿ ಅವರು ಭಾಗವಹಿಸಬೇಕು, ಆ ಮೂಲಕ ನಮ್ಮ ಸಂಬಂಧಗಳನ್ನು ಗಟ್ಟಿಗೊಳಿಸಬೇಕಂತಲೇ ನಮ್ಮ ಒಂದು ಇಚ್ಛೆ. ಬಹುಶಃ ಈ ಕಾರ್ಯಕ್ರಮ 2 ದಿನ ಏನು ನಡೆಯುತ್ತಿದೆ, ಬಹಳ ಕಾರ್ಯಕ್ರಮಗಳನ್ನು ನಾವು ಆಯೋಜಿಸಿದ್ದೇವೆ. ಎಂಟು ಬೇರೆ ಬೇರೆ ವಿಭಿನ್ನ ಕಾಂಪಿಟೇಷನ್ಸ್ ಕಾರ್ಯಕ್ರಮಗಳಿವೆ. ಡ್ಯಾನ್ಸ್ ಕಾಂಪಿಟೇಷನ್ಸ್ ಇದೆ, ಸಣ್ಣ ಮಕ್ಕಳ ಕ್ಯೂಟ್ ಬೇಬಿ ಕಾಂಪಿಟೇಷನ್ ಇದೆ, ಸ್ವಲ್ಪ ದೊಡ್ಡ ಮಕ್ಕಳಿಗೆ ಏನು ಹೇಳ್ತೇವೆ, ಟ್ಯಾಲೆಂಟ್ ಕಾಂಪಿಟೇಷನ್ಸ್ ಇದೆ, ರಾಜಾರಾಣಿ ಕಾಂಪಿಟೇಷನ್ಸ್ ಇದೆ, ಸ್ವಲ್ಪ ಪ್ರಾಯ ಆದವರಿಗೆ ಆದರ್ಶ ಕುಟುಂಬ ಅಂತ ಇದೆ. ಹೀಗೆ ಬೇರೆ ಬೇರೆ ಎಂಟು ಕಾಂಪಿಟೇಷನ್ಸ್ಗಳಿವೆ.